ಖರ್ಗೆ ಅವರು ಹೇಳಿದ ಮಾತನ್ನು ಇವತ್ತು ನಾನು ರಿಪೀಟ್ ಮಾಡ್ತೇನೆ. ಅವ್ರು ಏನು ಹೇಳಿದ್ರು ಗೊತ್ತಾ? ಅಲ್ಲಿ ಸೊನ್ನತಿ ನದಿಗೆ ಒಂದು ಬ್ಯಾರೇಜ್ ಕಟ್ಟಬೇಕಾಗಿತ್ತು, ಅದು ಇವ್ರ ಕ್ಷೇತ್ರ. ಅದನ್ನು ಕಟ್ಟಿಸ್ಬೇಕಂತ ಅವರು ಹತ್ತಾರು ವರ್ಷ ಪ್ರಯತ್ನ ಮಾಡಿದ್ರು, ಆಗಿರಲಿಲ್ಲ. ಆ ಚಂದ್ರಲಾಂಬ ಗುಡಿ ಅಂತಿದೆ ಅಲ್ಲಿಂದ ಒಂದು ಒಂದೂವರೆ ಕಿಲೋಮೀಟ್ರ್ ಮೇಲೆ, ಆ ಗುಡಿ ಮುಳುಗತ್ತೆ ಅಂತ ಅದು ಪ್ರಾಜೆಕ್ಟ್ ಬರಬಾರ್ದು ಅಂತ ಅಲ್ಲಿ ಬ್ರಾಹ್ಮಣ ಭಕ್ತರೆಲ್ಲ ಕೂಡ್ಕೊಂಡು ಗವರ್ನರ್ ಹತ್ರ ಟಿ ಎನ್ ಚತುರ್ವೇದಿ ಇದ್ದರು, ಅವ್ರ ಹತ್ರ ಹೋಗಿ ಒತ್ತಾಯ ಮಾಡಿಸಿ ಅದನ್ನು ನಿಲ್ಲಿಸಿ ಅಂತ ತಿಳ್ಕೊಂಡು ಮಂತ್ರಿಗಳಿಗೆ ಮುಖ್ಯಮಂತ್ರಿಗಳಿಗೆ ನಿರ್ದೇಶನ ನೀಡಿದರು. ಕೂಡಲ ಸಂಗಮ ಮುಳುಗು ಕಾಲ ಬಂದಾಗ ಯಾವ ಲಿಂಗಾಯತನೂ ನಮ್ಮ ಈ ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ ವಿರೋಧ ಮಾಡಲಿಲ್ಲ. ಅವ್ರೇನು ಹೇಳಿದ್ರು, ಗುಡಿನೂ ಉಳಿಸ್ರಿ, ಡ್ಯಾಮ್ನೂ ಕಟ್ಟಿ, ಈ ಯೋಜನೆ ಪೂರ್ಣ ಮಾಡಿ ಅಂತ ಹೇಳಿದರು. ಇಲ್ಲಿ ಹಾಗಿಲ್ಲ, ನೀವು ಗುಡಿಗೆ ಸ್ವಲ್ಪ ನೀರು ಬರ್ತದೆ ಸಮೀಪದಾಗ ಇದನ್ನು ಕಟ್ಟಲೇಬೇಡಿ ಅಂತ ವಿರೋಧ ಮಾಡಿದರು. ನಾನು ಬಂದಿದ್ದು ಅಂದು ಇಂದು ಒಂದೇ ತತ್ವ, ಬಸವ ತತ್ವಕ್ಕಾಗಿಯೇ. ಆ ಧರ್ಮ ಇರಲಿ, ಜಾತಿ ಇರಲಿ, ಏನೇ ಇರವಲ್ತಕ್ಕೆ ಬಸವ ತತ್ವ ನನ್ನ ಮುಖ್ಯ ಬರ್ತದೆ. ಅಲ್ಲೇ ಮಠಗಳು, ಮಠಮಾನ್ಯಗಳು, ಇವೆಲ್ಲ ಆ ಸ್ವಾಮಿಗಳು, ಈ ಸ್ವಾಮಿಗಳು, ಪಂಚಪೀಠದವರು ಯಾರು ಇರ್ರೆಲ್ವೆಂಟ್, ಅವರೆಲ್ಲ ಇರಲಿಲ್ಲ, ಇರೋಕ್ಕೆ ಸಾಧ್ಯನೂ ಇಲ್ಲ, ಅದಕ್ಕೆ ಅವಕಾಶನೂ ಇಲ್ಲ ಬಸವ ತತ್ವದಲ್ಲಿ. ಅದು ಬಿಟ್ಬಿಡಿ, ಇವೆಲ್ಲ ಹಾರಾಡ್ತಾರೆ, ಓಡಾಡ್ತಾರೆ, who cares about that. I A S ಅನ್ನು ಯಾಕೆ ಬಂದೆ ಅಂದರೆ ಐದು ವರ್ಷ ಇಲ್ಲಿ ಬಂದು ಸೇವೆ ಮಾಡ್ಬೇಕಂತಿತ್ತು. ಐದು ವರ್ಷ ಅಂತ ತಿರುಗಿ ಹೋಗ್ಬೇಕಂತ ನಾನು ಬಂದವನು. Getting criticism from politicians should be taken as a certificate of merit ಅಂತ. I agree with him.
ಹ್ಞೂ Yes sir.
ಹಾಗಿದೆ.
ಸರ್, ತಾವು ಅಷ್ಟು ಸೇವೆ ಮಾಡಿದ್ರಿ, ಬಂದ್ರಿ. ನೀವು ಸರ್ವಿಸ್ ಮುಗಿದ ಮೇಲೆ ಭಾಳ ದಿವಸ ಮೌನವಾಗಿದ್ದ ದಿಢೀರಂತ ಒಂದು ಡಿಸಿಷನನ್ನು ತೊಗೊಂಬಿಟ್ರಿ. ನಮ್ಮಲ್ಲಿ ಲಿಂಗಾಯತ್ ಧರ್ಮಕ್ಕೆ ಸಂಬಂಧಪಟ್ಟಂತೆ ಸ್ಕಾಲರ್ಸ್ ಲಿಂಗಾಯತರು ಹಿಂದೂಗಳಲ್ಲ ಅಂತ ಹೇಳ್ತಿದ್ರು. ಜಾಗತಿಕ ಲಿಂಗಾಯತ್ ಮಹಾಸಭಾದ ಅಸೈನ್ಮೆಂಟ್ ತೊಗೊಳ್ಳಿಲ್ಲ ಅಂದ್ರೆ ನನಗನ್ನಿಸ್ತದೆ ಸರ್, ಜಾಮದಾರರು ಇವತ್ತು ಸರ್ಕಾರದಲ್ಲಿ ಯಾವುದಾದ್ರೂ ಉನ್ನತ ಹುದ್ದೆಯಲ್ಲಿ ಇರ್ತಿದ್ರು, ನಿಮಗೊಂದು ಗೌರವ ಸಿಗ್ತಿತ್ತು. ಅದನ್ನು ಲಾಸ್ ಮಾಡಿಕೊಂಡು ನೀವು ಜಾಗತಿಕ ಲಿಂಗಾಯತ್ ಮಹಾಸಭಾ ಪ್ರಾರಂಭ ಮಾಡಲಿಕ್ಕೆ ಮತ್ತು ಇದನ್ನು ಪ್ರತಿಪಾದನೆ ಮಾಡಲಿಕ್ಕೆ ಬಲವಾಗಿರೋ ಕಾರಣ ಏನು ಸರ್? ತಾವು ಅಧಿಕಾರ ಇದ್ದಾಗ ಇದ್ರ ಬಗ್ಗೆ ಮಾತಾಡಿರಲಿಲ್ಲ, ಆಮೇಲೆ ಯಾಕೆ ಶುರುವಾಯಿತು
ಇಲ್ಲ, ಈ ಎರಡೂ ತಪ್ಪು.
ಹೇಳಿ ಸರ್.
ಇದು ಗ್ರಹೀತ ಯೋಚನೆಗಳು. ಮೊದಲೇದು, ನಾನು ರಿಟೈರ್ ಆದ ನಂತರ ಈ ಬಸವ ತತ್ವಗಳ ಪ್ರತಿಪಾದಕನಾಗಲಿಲ್ಲ. ಇದಕ್ಕೆ ಒಂದು ಭಾಳ ದೊಡ್ಡ ಕಥೆ ಇದೆ, ಪೂರ ಹೇಳೋಕ್ಕೆ ಹೋಗೋದಿಲ್ಲ. ಮೊದಲೇದು, ನನ್ನ ಕೆಲಸದ ಭಾಗವಾಗಿ ಹದಿನೆಂಟು ವರ್ಷ ಈ ಕೆಲಸ ಮಾಡಿದ್ದೇನೆ. ಯಾವುದು? ಶರಣ ತತ್ವದೆಲ್ಲನೂ. ಬಸವ ಕಲ್ಯಾಣ, ಕಾಗಿನೆಲೆ, ಕಾಗಿನೆಲೆದು ಬೇರೆ ವಿಷಯ. ಈಗ ನೋಡಿ, ಇದ್ರ ಬಗ್ಗೆ ನಾನು ಹೇಳಬೇಕಾಗಿತ್ತು ಅಂದರೆ, ನೀವು ಅದನ್ನೇ ಪ್ರಶ್ನೆನ ನೀವು ಕುರುಬರ ಬಗ್ಗೆ ಮಾತು ಮಾಧೂರ್ ಬಗ್ಗೆ ಯಾಕೆ ಕೇಳಿಲ್ಲ? ಅಲ್ಲಿಯ ಕಾಗಿನೆಲೆ ಪ್ರಾಧಿಕಾರ ಬಾಡ ಡೆವಲಪ್ ಮಾಡೋದು ನಾನೇ ತಾನೇ.
ಸರ್, ಅದು ಫಿಸಿಕಲ್ ಡೆವಲಪ್ಮೆಂಟ್ ಆಯ್ತು ಸರ್.
ಅಲ್ಲಲ್ಲ ಅಲ್ಲ ಕೇಳಿ, ಅದಕ್ಕೆ ಬರೋದು ಕೂಡ ಇದು ಮಾಡಬೇಕಾಯ್ತು ಅಂದರೆ ಕಾಯ್ದೆ ಡಾಟ್ ಮಾಡಿದ್ದು, ಫುಲ್ಲೆಲ್ಲ ಮಾಡಿದ್ದು, ಬಜೆಟ್ ಪೆಂಡ ಮಾಡಿದ್ದು, ಕೊನೆಗೆ ಹನ್ನೆರಡು ವರ್ಷ ಇಂಪ್ಲಿಮೆಂಟ್ ಮಾಡಿದ್ದು ನಾನು ಹೇಳ್ತೀನಿ. ಅದೇ ರೀತಿ ಬಸವ ಕಲ್ಯಾಣ, ಬಸವ ಕಲ್ಯಾಣ ಕೂಡಲಸಂಗಮ ಲಿಂಗಾಯತ ಅಂತ ಬಿಟ್ಬಿಡಿ. ಆದರೆ ಬಸವ ಕಲ್ಯಾಣ ಅಂದರೆ ಒಂದೇ ಜಾಗ, ಅಲ್ಲಿ ಇಪ್ಪತ್ತೊಂಬತ್ತು ಜಾಗಗಳಿದೆ. ಅಲ್ಲಿ ಇಪ್ಪತ್ತೊಂಬತ್ತು ಜನರ ಇತಿಹಾಸ, ತತ್ವ, ಫಿಲಾಸಫಿ ಅರ್ಥ ಮಾಡ್ಕೊಳ್ಬೇಕಾಗಿತ್ತು. ಇಪ್ಪತ್ತೊಂಬತ್ತು ಬೇರೆ ಬೇರೆ ಶರಣರು, ಅವರೆಲ್ಲ ಬೇರೆ ಬೇರೆ ಜಾತಿಗಳು ಸೇರಿದವರು. ಅವರು ಅಂಬಿಗರ ಚೌಡಯ್ಯ ಇರ್ಬೋದು, ಮಡಿವಾಳ ಮಾಚಯ್ಯ ಇರ್ಬೋದು, ಉರ್ಲಿಂಗ ಪೆದ್ದಿ ಇರ್ಬೋದು, ನುಲಿಯ ಚಂದಯ್ಯ ಇರ್ಬೋದು. ಇವರು ಎಲ್ಲರೂ ಸ್ಥಳಗಳನ್ನು ಮಾಡುವಾಗ ಅವರ ವಚನಗಳನ್ನು, ಅವರ ಇತಿಹಾಸವನ್ನು, ಅವರ ಬಯೋಗ್ರಫಿಯನ್ನು ಓದುವ ಅಗತ್ಯ ಇತ್ತು, ಓದಿದೆ. ಅದು ಅದರ ನನ್ನ ಕರ್ತವ್ಯದ ಭಾಗ ಆಗಿತ್ತು ಸರಿ ಮಾಡ್ಬೇಕಾದ್ರೆ. ಅದೇ ರೀತಿ ಅಲ್ಲಿ ಇಪ್ಪತ್ತೊಂಬತ್ತು ಹೀಗೆ ಶರಣರು ಬರ್ತದೆ. ಮುಂದೆ ಕೂಡಲ ಸಮಯಕ್ಕೆ ಬಂದಾಗ ಸಂಪೂರ್ಣ ಇತಿಹಾಸ ಗೊತ್ತಿಲ್ಲ ಅಂತ ಮಾಡೋಕ್ಕೆ ಬರೋದಿಲ್ಲ. ಈ ಮೊದಲದು ಏನು ಅಂತಂದರೆ, ಬಸವಣ್ಣನವರು ಹುಟ್ಟಿದ ಎಲ್ಲೇ, ಇಂಗ್ಲೀಶ್ವರದಲ್ಲಿನೋ ಬಾಗೇವಾಡಿಯಲ್ಲೋ, ಅದ್ರ ಬಗ್ಗೆ ನಾವು ನಿಖರ ನೋಡಬೇಕಾಯ್ತು, ನಾವು ಸ್ಟಡಿ ಮಾಡಬೇಕಾಯ್ತು, ಮಾಡಿದೆ. ಅದು ಹುಟ್ಟಿದ್ದು ಬಾಗೇವಾಡಿಯಲ್ಲಿನೇ. ಇಂಗ್ಲೀಷ್ ಯಾಕೆ ಬಂತು ಅಂದರೆ, ಕರ್ನಾಟಕದಲ್ಲಿ ಆರು ಏಳು ಬೇರೆ ಬಾಗೆ, ಬೆಳಗಾವಿ ಜಿಲ್ಲೆಯನ್ನೇ ಮೂರು ಬಾಗೇವಾಡಿಗಳಿದೆ, ಬಿಜಾಪುರಲ್ಲಿ ಒಂದಿದೆ, ಹಾಸನ ಜಿಲ್ಲೆಯಲ್ಲಿ ಒಂದಿದೆ. ಅದನ್ನು ಸಪ್ರೇಟ್ ಮಾಡ್ಬೇಕಾದ್ರೆ ಏನು ಮಾಡ್ತಾರೆ, ಹಿಂಗುಳೇಶ್ವರ ಭಗವಾದಿ, ಇಂಗಳೇಶ್ವರ ಬಾಗವಾಟಿ, ಬೇರೆ ಬೇರೆ ಹೆಸರು ಬರ್ತವೆ.
ಹ್ಞೂ
ಅಂತ ಅಂದರೆ ಬೇರೆ ಬಾಗೇವಾಡಿಗಳನ್ನ ಸಪ್ರೇಟ್ ಮಾಡೋಕ್ಕೆ ಇಂಗಳೇಶ್ವರ ಪಕ್ಕದಲ್ಲಿತ್ತು ಅಂತ ತಿಳ್ಕೊಂಡು ಇಂಗ್ಲೀಷ್ ಅಂತ ಹೇಳಿದರು. ಆದರೆ ಇಂಗ್ಲೀಷ್ ಹುಟ್ಟಿದ್ದಲ್ಲ, ಆದರೆ ತಾಯಿ ತವರು ಮನೆ ಇಂಗ್ಲೀಶ್ವರ, ಅದನ್ನು ನಾವು ಡೆವಲಪ್ ಮಾಡಿದ್ದೀವಿ, ನೀವು ಹೋಗಿರ್ಬೋದು ಇಂಗ್ಲೀಶ್ವರ್ಗೆ.
ಹೌದು ಸರ್, ಬಾಗೇವಾಡಿ.
ಅದು ತಾಯಿಯ ತವರು ಮನೆ, ಬಸವಣ್ಣ ಹುಟ್ಟಿದ್ದಲ್ಲ, ಬಸವಣ್ಣ ಹುಟ್ಟಿದ್ದು ಬಾಗೇವಾಡಿಯಲ್ಲಿ, ಸಿದ್ಧ ಮಾಡಬೇಕಾಗಿ ಬಂತು, ಮಾಡಿದ್ದೀವಿ ಅದನ್ನು. ಅದು ಅಗತ್ಯ ಏನಾಯ್ತು, ಬಯೋಗ್ರಫಿ ನೋಡಬೇಕಾಯಿತು.
ಸರ್, ತಾವು ಪರ್ಸ್ನಲಿ ಅಧ್ಯಯನ ಮಾಡ್ತಿದ್ರು, ಸ್ಕಾಲರ್ಸ್ ಮೇಲೆ ಡಿಪೆಂಡ್ ಆಗಿರ್ತಿದ್ರು.
ಸೊ ಎರಡು ಅದು ಒಂದೇ ರೀತಿಯಲ್ಲಿ ಮಾಡೋಕ್ಕೆ ಬರೋದಿಲ್ಲ, ಬುಕ್ಕಿನಿಂದ ಪೂರ ಸಿಗೋದಿಲ್ಲ. ಈಗ ಸ್ಕಾಲರ್ ಜೊತೆ ಏನೋ ಹತ್ತು ಹದಿನಾರು ಮಂದಿ ಕೂಡ ಚರ್ಚೆ ಮಾಡಿದ್ದೀನಿ, ಇತಿಹಾಸಕಾರ ಜೊತೆ ಚರ್ಚೆ ಮಾಡಿದ್ದೀನಿ. ಯಾರು ಷಡಕ್ಷರ ಶೆಟ್ಟರ್ ಅವರು, ಷಡಕ್ಷರ ಮತ್ತೊಬ್ಬರಿದ್ದಾರೆ, ಎಸ್ ಶೆಟ್ಟರ್ ಶೆಟ್ಟರ್ ಅವರೆಲ್ಲ ಮತ್ತು ಷಡಕ್ಷರ ಅಂತ ಅವರು. ಅದಕ್ಕೆ ನಾವು ಸೆಮಿನಾರ್ ಮಾಡ್ತಿದ್ದೀವಿ, ಐದಾರು ಸೆಮಿನಾರ್ ಮಾಡಿದ್ದೀವಿ ಇದ್ರ ಬಗ್ಗೆನೇ. ಈಗ ಬಸವನ ಬಾಗೇವಾಡಿಯಲ್ಲಿ ಆ ಮಂದಿರ ತಿರುಗಿ ಕಟ್ಟಬೇಕಂತ ಹಡ್ಡುವಾಗ ಆರು ಫುಟ್ ಕೆಳಗಡೆ ಫೌಂಡೇಶನ್ ಸಿಕ್ತು. ಈ ಫೌಂಡೇಶನ್ ಯಾವ ಕಾಲದ್ದು, ಯಾರ್ದು, ಮತ್ತು ಪೂರ ಡಿಸೈನ್ ಬದಲಿ ಆಗಿ ಹೋಗ್ಬಿಡ್ತು ಅದು. ಈಗಿದ್ದ ಗುಡಿನೇ ಬೇರೆ, ಅದು ಫೌಂಡೇಶನ್ ಬೇರೆ ಇದ್ದು. ಅದಕ್ಕೆ ನಾವು ಸೆಮಿನಾರ್ ಮಾಡಿದೆವು. ಒಂದು ಇಪ್ಪತ್ತೈದು ಜನ ಸ್ಕಾಲರ್ಸು ಆರ್ಕಿಯಾಲಜಿ ಸರ್ವೆ ಆಫ್ ಇಂಡಿಯಾದಿಂದ, ಸ್ಟೇಟ್ ಆರ್ಕಿಯಾಲಜಿಯಿಂದ, ಹಿಸ್ಟ್ರಿ ಡಿಪಾರ್ಟ್ಮೆಂಟ್ ಬಂದು ಪ್ರೆಸೆಂಟ್ ಮಾಡಿದ ಪೇಪರ್. ಆವಾಗ ನಾವು ಮಾಡಿದ್ದೀವಿ, ಆ ಫೌಂಡೇಶನ್ ಮೇಲೆ ಕಟ್ಟಬೇಕು ಆ್ಯಸ್ it is ಅಂತ ತಿಳ್ಕೊಂಡು ಅದಕ್ಕೆ ಮುಂದೆ ರಿಸರ್ಚ್ ಮಾಡಿದಾಗ ನಮ್ಗೆ ಅಂಥದ್ದು ಮಾಡೆಲ್ ಸಿಕ್ತು. ಈಗ ಜಾರ್ಜ್ ಫುಕುವಾಕ ಅಣ್ಣವನು ಇಲ್ಲೆಲ್ಲ ಬುಕ್ಕಿದೆ ನೋಡಿ ಅವರು, ಅವನು ಜ Japanese P H D scholar ಇಲ್ಲಿ ಬಂದು ನಾಲ್ಕು ಸಾವಿರ ಚಾಲುಕ್ಯನ ಆರ್ಕಿಟೆಕ್ಚರ್ ಫೋಟೋ ತೆಗೆದಿದ್ದಾನೆ.
ಹ್ಞೂ ಸರ್,
ಅದರಲ್ಲಿ ಬಸವನ ಬಾಗೇವಾಡಿಯ ಗುಡಿಯನ್ನು ಹೋಲುವ ಮೂರು ಪಿಕ್ಚರ್ಗಳಿದೆ. ಅದನ್ನು ಆಧಾರ ಇಟ್ಕೊಂಡು ಆ ಫೌಂಡೇಶನ್ ಮೇಲೆ ಕಟ್ಟಾಗಿ ಬಂತು. ಅದು ರಿಸರ್ಚ್ ಅದು. ಆಮೇಲೆ ಈ ಸ್ಕಾಲರ್ಶಿಪ್ ಕೇಳಬೇಕಾಗಿ ಬಂತು, ಅದು ಸ್ಕಾಲರ್ಶಿಪ್ ಮತ್ತು ಅವರ ಅಭಿಪ್ರಾಯ ಕೇಳೋದು. ಮುಂದೆ ಅವರಿಂದ ಪುಸ್ತಕಗಳನ್ನು ತೊಗೊಂಡು ಓದಬೇಕಾಗಿ ಬಂತು. ಇದು ಆ ಕೆಲಸದ ಭಾಗವಾಗಿ ಬಸವ ಬಸವ ಕಲ್ಯಾಣ ಮಾಡೋದಾಯಿತು. ನಿಮಗೆ ಮತ್ತೊಂದು ಹೇಳ್ತೀನಿ, ಕಾಗಿನೆಲೆ, ಕಾಗಿನೆಲೆಯ ಕನಕದಾಸರು ಸತ್ತಿದ್ದು ಕಾಗಿನೆಲೆಯಲ್ಲಿ, ಅವರ ಸಮಾಧಿ ಕಾಗಿನೆಲೆ, ಅವರು ಹುಟ್ಟಿದ್ದು ಬಾಡದಲ್ಲಿ.
ಬಾಡದ
ಈ ಬಾಡದಲ್ಲಿ ಈಗ ಬ ಅವ್ರು ಅರಮನೆ ಇರಬೇಕಲ್ಲ, ಮನೆ ಇರಬೇಕಲ್ಲ ಅಂತ ಹೋದರೆ ನಾನು ಬಾಡ ಕರ್ಕೊಂಡು ನಾಲ್ಕೈದು ಮಂದಿ ಕರ್ಕೊಂಡು ಹೋಗ್ತಿದ್ದೆ. ನಾನು ಇಂಜಿನಿಯರ್ಗಳನ್ನ ಇತಿಹಾಸ ಕರ್ಕೊಂಡು ಹೋಗ್ತಿದ್ದೆ. ಹೋದಾಗ ಅಲ್ಲಿ ಕೇಳಿದೆ ಅವರು, ನಾನು ಅಲ್ಲಿ ಏನು ಕೇಳಿದೆ, ನಿಮ್ಮ ಊರಲ್ಲಿ ಎಪ್ಪತ್ತು ಎಂಬತ್ತು ತೊಂಬತ್ತು ವಯಸ್ಸಾದ ಮುದುಕರು ಯಾರು ಇದ್ದಾರೆ ಅಂತ. ನಾಲ್ಕು ಮಂದಿ ಕರ್ಕೊಂಡು ಬಂದರು. ನಾನು ಪ್ರಶ್ನೆ ಕೇಳಿದೆ, ಏನು ಅಂತಂದರೆ, ನೀವೇನಾದರೂ ಸಣ್ಣ ಹುಡುಗರು ಇದ್ದಾಗ ಈ ಕನಕದಾಸರ ಮನೆ ಮತ್ತು ಅವ್ರ ಜಾಗ ಎಲ್ಲಿ ತನಕ ಕೇಳಿದ್ರಾ ಅಂತಂದರು. ಕೇಳೀವ್ರಿ ಸರ್ ಅಂದರು. ಎಲ್ಲಿದೆ ಅಂದರೆ, ಇದು ಹೊಸ ಬಾಡ, ಇಲ್ಲಿಂದ ಎರಡೂವರೆ ಕಿಲೋಮೀಟ್ರ್ ಮುಂದೆ ಹೋದರೆ ಹಳೆ ಬಾಡ ಇದೆ.
ಹ್ಞೂ ಹಳೆ ಬಾಡ.
ಹಳೆ ಬಾಡ್ನಲ್ಲಿ ನಮ್ಮ ಅಜ್ಜಿಗಳದ್ದು ಹೇಳ್ತಿದ್ರು, ಅಲ್ಲೊಂದು ಹೇಲಿನ ದಿಣ್ಣೆ ಅಂತಿದೆ, ಹಾಂ ಆಣೆ ಹೊಂಡ ಅಂತಿದೆ, ಅಲ್ಲೊಂದು ಸಾಗರ ಇದೆ, ಕೆರೆ ಇದೆ. ಆ ಕೆರೆ ದಂಡಿ ಮೇಲೆ ದಿಣ್ಣೆ ಮೇಲೆ ಅವ್ರ ಮನೆ ಇತ್ತು ಅಂತ ಹೇಳ್ತಾರೆ. ತೋರಿಸ್ತೀರಾ? ಕರ್ಕೊಂಬಂದರು. ಮೂರು ಮಂದಿ ತೋರಿಸಿದ್ರು ಅವನು. ತೋರಿಸಿ ನಾನು ತಿಳ್ಕೊಂಡೆ ಹಡ್ಡಬೇಕು ಅಂತ. ಹಡ್ಡಾಕಿ ನಾನು ಏನು ಮಾಡಿದೆ, archaeology survey doctor S Sundar ಇದ್ದರು, ಅದು ನಮ್ಮ ಸ್ಟೇಟ್ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಡೈರೆಕ್ಟರ್ ಆಗಿದ್ದರು. ಅವ್ರಿಗೆ ಕೇಳ್ಕೊಂಡ್ಮೇಲೆ ಅವರೊಬ್ಬರು ಕರ್ಕೊಂಡು ಹಡ್ಸಿದ್ರು. ಅಲ್ಲಿ ಅವ್ರ ಮನೆ ತಳಪಾಯ ಸಿಕ್ತು ಕಾಗಿನೆಲೆಯಲ್ಲಿ.
ಹ್ಞೂ
ಇದು ಯಾರಿಗೂ ಗೊತ್ತಿರಲಿಲ್ಲ.
ಬಾಡದಲ್ಲಿ
ಬಾಡದಲ್ಲಿ ಬಾಡದಲ್ಲಿ ಅವ್ರು ಯಾರಿಗೂ ಗೊತ್ತಿರಲಿಲ್ಲ. ಅದೇ ರೀತಿ ಅಲ್ಲಿನ ನಾವೇನು ಮಾಡಿದ್ದೀವಿ ಈಗ, ಬಾಡನಲ್ಲಿ ಒಂದು ಹದಿನೈದು ಎಕರೆದಲ್ಲಿ ಎಕ್ಸ್ಪಾಂಡ್ ಮಾಡಿ ಅದು ರೆಪ್ಲಿಕಾ ಕಟ್ಟಿದ್ದೀವಿ. ಆದರೆ ಮೂಲ ಇದನ್ನು ಹಾಗೆ ಪ್ರಿಸರ್ವ್ ಮಾಡಿಟ್ಟಿದ್ದೀವಿ. ಫೌಂಡೇಶನ್ ಸಿಕ್ಕಿದ್ದು, ಬಾಗೇವಾಡಿ ಸಿಕ್ಕಿದ್ದು, ಫೌಂಡೇಶನ್ ಸಿಕ್ಕಿದ್ದು, ಅದ್ರ ಮೇಲೆ ಗುಡಿ ಕಟ್ಟಿದ್ವಿ. ಇಲ್ಲಿ ಫೌಂಡೇಶನ್ ಪ್ರಿಸರ್ವ್ ಮಾಡಿಬಿಟ್ಟು ಅದನ್ನು ಎಕ್ಸ್ಪಾಂಡ್ ಮಾಡಿ ಅಲ್ಲಿ ಹದಿನೈದು ಎಕರೆ ಗುಡ್ಡದ ಮೇಲೆ ಕಟ್ಟಿದ್ವಿ. ದಯವಿಟ್ಟು ಹೋಗಿ ನೋಡಿ ನೀವು ಬಾಡ್ನಲ್ಲಿ ನೋಡಿದ್ರಲ್ಲ, ಆದರೆ ರೆಪ್ಲಿಕಾ ಅದು, but expanded hundred times expand ಮಾಡಿದ್ದು.
ನೋಡಿದ್ದೀನಿ ಸರ್, ನೋಡಿದ್ದೀನಿ ಸರ್.
ಇದು ಸಣ್ಣದಿದೆ, ಅವ್ರು ಮಾಡೋದು ದೊಡ್ಡದಿಲ್ಲ. Hardly it is about seventy eighty site ಇದೆ ಅಲ್ಲಿ. ಇದೆ ಅಲ್ಲಿ ಕೆಳಗಡೆ ಆಣೆ ಹೊಂಡ ಅಂತ ಒಂದು ತೆಗ್ಗಿದೆ, ಅಲ್ಲಿ ನೀರು ಬೀಳ್ತಿತ್ತು ಅಂತ ಆಣೆಯನ್ನು ತೊಳಿತಿದ್ರಂತೆ. ಹಿಂದ್ಗಡೆ ಹೆಲಿನ ದಿನ್ನಿ ಅಂತಂದರೆ ಮೇಲೆ ಒಂದು ಹದಿನೈದು ಎಕರೆ ಜಮೀನು, ಅದೇ ಹೆಲಿನ ದಿನ್ನಿ. ಸೊ ಅಲ್ಲೆಲ್ಲ ಹೊರ ಟಾಯ್ಲೆಟ್ಗೆ ಹೋಗ್ತಿದ್ರು ಅಂತ. ಹಿಂದೆಗೆ ಒಂದು ಕೆರೆ ಇದೆ, ಅಲ್ಲೊಂದು ಗುಡಿ ಇದೆ, ಅವಳೆಲ್ಲ ಹೇಳಿದ್ರು ಇವರು. ಅದರಿಂದ ಕಂಡು ನಾನು ಹೇಳಿದ್ದೇನೆ ಇಲ್ಲಿ ಒಂದು ಸಂಶೋಧನೆ, ಅಡ್ಡೋದು ತುಂಬೋದು ಎಲ್ಲ ಏಸ ಉತ್ಖನನ. ಎರಡನೇದು ಜನರನ್ನು ಹೋಗಿ ಕೇಳೋದು ಅಲ್ಲಿ. ಆಮೇಲೆ ಸ್ಕಾಲರ್ಸ್ಗಳನ್ನ ನೋಡಿ ಅಲ್ಲಿ ಸೆಮಿನಾರ್ ಮಾಡಿದ್ವಿ. ಅದಕ್ಕೆ ಅದು ಕೂಡ ಅದು ಬುಕ್ ತಂದಿದ್ದೀವಿ ನಾವು. ನಾನೇನು ಹೇಳಿದೆ ಅಂದರೆ, ಅಧ್ಯಯನ ಅಗತ್ಯ ಇಲ್ಲದೆ ಸುಮ್ಮನೆ ಸರ್ಕಾರ ಹೇಳ್ತಾರೆ ಅಂತ ಮಾಡಿದ್ರೆ ಸರಿಯಾಗೋದಿಲ್ಲ. ಈಗ ಅದೇ ರೀತಿ ಸೊನ್ನತಿಗೆ ಬಂತು, ಇದನ್ನು ಚಾಲನೆ ಮಾಡಿದವರು ಖರ್ಗೆ ಅವರು ನನ್ನಿಂದ ಮಾಡಿಸಿದ್ರು. ಅದರಲ್ಲಿ ಹೋದುವ ಹೋಗುವಾಗ ಎಷ್ಟು ವಿಚಿತ್ರ, ಖರ್ಗೆ ಅವರು ಹೇಳಿದ ಮಾತನ್ನು ಇವತ್ತು ನಾನು ರಿಪೀಟ್ ಮಾಡ್ತೇನೆ. ಅವ್ರು ಏನು ಹೇಳಿದ್ರು ಗೊತ್ತಾ, ಅಲ್ಲಿ ಸೊನ್ನತಿ ನದಿಗೆ ಒಂದು ಬ್ಯಾರೇಜ್ ಕಟ್ಟಬೇಕಾಗಿತ್ತು, ಅದು ಇವ್ರ ಕ್ಷೇತ್ರ. ಅದನ್ನು ಕಟ್ಟಿಸ್ಬೇಕಂತ ಅವರು ಹತ್ತಾರು ವರ್ಷ ಪ್ರಯತ್ನ ಮಾಡಿದ್ರು, ಆಗಿರಲಿಲ್ಲ. ಅವರು ಇರಿಗೇಷನ್ ಮಂತ್ರಿಯಾಗಿದ್ದರು ಆಗ. ಕಟ್ಟಲೇಬೇಕು ಅಂತ ಒತ್ತಾಯ ಮಾಡಿ ಕಟ್ಟಕ್ಕೆ ಹೋದ ತಕ್ಷಣ ಆ ಚಂದ್ರಲಾಂಬ ಗುಡಿ ಅಂತಿದೆ ಅಲ್ಲಿಂದ ಒಂದು ಒಂದೂವರೆ ಕಿಲೋಮೀಟ್ರ್ ಮೇಲೆ, ಆ ಗುಡಿ ಮುಳುಗತ್ತೆ ಅಂತ ಅದು ಪ್ರಾಜೆಕ್ಟ್ ಬರಬಾರ್ದು ಅಂತ ಅಲ್ಲೇ ಬ್ರಾಹ್ಮಣ ಭಕ್ತರೆಲ್ಲ ಕೂಡ್ಕೊಂಡು ಗವರ್ನರ್ ಹತ್ರ ಟಿ ಎನ್ ಚತುರ್ವೇದಿ ಇದ್ದರು, ಅವ್ರ ಹತ್ರ ಹೋಗಿ ಒತ್ತಾಯ ಮಾಡಿಸಿ ಅದನ್ನು ನಿಲ್ಲಿಸಿ ಅಂತ ತಿಳ್ಕೊಂಡು ಮಂತ್ರಿಗಳಿಗೆ ಮುಖ್ಯಮಂತ್ರಿಗಳಿಗೆ ನಿರ್ದೇಶನ ನೀಡಿದರು. ಯಾರು ಆಗಿನ ಗವರ್ನರ್ ಟಿ ಎನ್ ಚತುರ್ವೇದಿ.
ಗವರ್ನರ್
ಅದನ್ನು ಖರ್ಗೆ ಅವರು ನಾನು ಹೇಳಿದರು, ನೋಡ್ರಿ ಕೂಡಲ ಸಂಗಮ ಮುಳುಗು ಕಾಲ ಬಂದಾಗ ಯಾವ ಲಿಂಗಾಯತನೂ ನಮ್ಮ ಈ ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ ವಿರೋಧ ಮಾಡಲಿಲ್ಲ. ಅವ್ರೇನು ಹೇಳಿದ್ರು, ಗುಡಿನೂ ಉಳಿಸ್ರಿ, ಡ್ಯಾಮ್ನೂ ಕಟ್ಟಿ, ಈ ಯೋಜನೆ ಪೂರ್ಣ ಮಾಡಿ ಅಂತ ಹೇಳಿದರು. ಇಲ್ಲಿ ಹಾಗಿಲ್ಲ, ನೀವು ಗುಡಿಗೆ ಸ್ವಲ್ಪ ನೀರು ಬರ್ತದೆ ಸಮೀಪದಾಗ, ಇದನ್ನು ಕಟ್ಟಲೇಬೇಡಿ ಅಂತ ವಿರೋಧ ಮಾಡಿದರು ಅಂತ ನನಗೆ ಹೇಳಿದರು. ಕೇಳಿ ಅವ್ರು ಬೇಕಾದ್ರೆ ಇವತ್ತು ನೆನಪು ಮಾಡಿಕೊಡ್ತೇನೆ ನಾನು. ಮಾಡಿದ ನಂತರ ಈಗ ಏನಾಗಬೇಕು ಸರ್ ಅಂದರೆ, ಅದಕ್ಕೆ ನಿನ್ನ ಕೂಡ ಹೇಳ್ತಾ ಇದ್ದೀನಿ, ಬಂದು ನೋಡು ಸ್ವಲ್ಪ ಏನೋ ಮಾಡೋಣ ಅಂತಂದರು. ಅವ್ರನ್ನ ಟೈಮ್ ಕೊಟ್ಟರು. ನಾನು ಅವ್ರು ಹೋಗ್ಕೊಂಡು, ನಾನು ಹೈದ್ರಾಬಾದಿಂದ ಹೋಗಿಬಿಟ್ಟು ಅವರು ಗುರುಮಿಟ್ಕಲ್ I B L ಇದ್ದರು, ಇಬ್ಬರು ಕೂತ್ಕೊಂಡು ಹೋಗಿ ನೋಡಿದ್ದೀವಿ. ಅವ್ರಿಗೆ ತೋರಿಸಿದ್ರು ಚೆನ್ನಾಗಿ ಅವರು. ಅಲ್ಲಿ ಒಂದು ಅಧ್ವಾನ ಆಗಿತ್ತು. ಈ ಚಂದ್ರಲಾಂಬ ಗುಡಿ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಬಿದ್ದುಬಿಡ್ತು. ಅದು ಮೂರು ಭಾಗ ಐತೆ, ಒಂದು ಭಾಗ ಬಿತ್ತು, ಅದು ಕಾಳಿಕಾದೇವಿ ಗುಡಿ ಬಿತ್ತು. ಬಿದ್ದಾಗ ಈ ಬ್ರಾಹ್ಮಣ ಭಕ್ತಗಳ ದುಡ್ಡು ಕೂಡಿಸ್ಕೊಂಡ್ಬಿಟ್ಟು ಅದನ್ನು ಉತ್ಖನನ ಮಾಡಿ ತೆಗೆದು ಹೊಸ ಗುಡಿ, ಹೊಸ ಮೂರ್ತಿ ಇಡಕ್ಕೆ ಹೋದರು. ಮೂರ್ತಿ ಭಗ್ನಾಗಿತ್ತು ಅದು. ಇಡಕ್ಕೆ ಹೋದಾಗ ಅವರು ಫೌಂಡೇಶನ್ ಹಾಕ್ತಾಯಿದ್ರು. ಅದಕ್ಕೆ ಈ ಅಧಿಷ್ಠಾನ ಮೂರ್ತಿ ಇಟ್ಟಂಥ ಕಾಲದಲ್ಲಿ ಅಲ್ಲಿ ಒಂದು ಪರಿ ದೊಡ್ಡದು ಒಂದು ಪಡಿ ಸಿಕ್ತು. ಅವರು ಪಡಿಯನ್ನು ಆ ಕಡೆ ಎಲ್ಲ ಸ್ವಚ್ಛ ಮಾಡಿ ನೋಡಿದಾಗ ಅಲ್ಲಿ ಮೇಲೆ ಏನೋ ಬರ್ದಿತ್ತು, ಏನೋ ಬರೆದಿತ್ತು. ಅದು ಯಾವ ಭಾಷೆ ಗೊತ್ತಾಗಲಿಲ್ಲ ಅವರಿಗೆ. ಆವಾಗ ಎ ಎಸ್ ಐದು ಬ್ರ್ಯಾಂಚ್ ಆಫೀಸ್ ಇದು ಹೈದ್ರಾಬಾದ್ಕಿತ್ತು. ಆವಾಗ ಬೊಮ್ಮಾಯಿಯವರು ಇದ್ದಾಗ ಧಾರವಾಡ ಸೆಂಟ್ರ್ ಮಾಡಿದಾಗ ಇರಲಿಲ್ಲ, ಧಾರವಾಡ ಸೆಂಟ್ರ್ ಸರ್ಕಲ್ ಇರಲಿಲ್ಲ. ಅಲ್ಲಿ ಹೋಗಿ ಬ್ರಾಹ್ಮಣರು ಕರ್ಕೊಂಡು ಬಂದರು. ಅವ್ರು ಬಂದು ನೋಡಿದ್ರೆ ಬ್ರಾಹ್ಮಿ ಲಿಪಿ ಇತ್ತು ಅದು.
ಹ್ಞೂ
ಮುಂದೆ ಹಡ್ಡು ನೋಡಿದಾಗ ಅದು ಎತ್ತಿದ್ರು ಪಡಿನ, ಅದ್ರ ಹೆಚ್ಚು ಕಡೆನೂ ಎರಡಿದ್ದು. ಅವ್ರು ಹೇಳಿದರು, ಇದು ಎಂಥ ಒಂದು ಫ್ಯಾಂಟಾಸ್ಟಿಕ್ ಫೈಂಡಿಂಗ್ ಅಂದರೆ, ಇದು ಅಶೋಕನ್ಸ್ ಅದು ಎಡಿಕ್ಟ್ಗಳು, ಮೇಜರ್ ಎಡಿಕ್ಟ್ಸ್.
ಹ್ಞೂ ಹ್ಞೂ
ಈ ಬುದ್ಧಿಸ್ಟರಲ್ಲಿ ಅಶೋಕನ ಎಡಿಕ್ಟ್ ಎರಡು ಥರ ಇದೆ. ಮೈನರ್ ಎಡಿಕ್ಟ್ಸು ಅಂಥವು ಕರ್ನಾಟಕದಲ್ಲಿ ಎಂಟು ಕಡೆ ಇದೆ, ಮೇಜರ್ ಎಡಿಕ್ಟ್ಸು ಒಂದೇ ಕಡೆ ಇದೆ ಸನ್ನತಿಯಲ್ಲಿ. ಅಲ್ಲಿ ಒಟ್ಟು ಹದಿನಾಲ್ಕು ಎಡಿಕ್ಟ್ಗಳಿದೆ ಮೇಜರ್ ಎಡಿಕ್ಟ್ಸು ಇಲ್ಲಿವರೆಗೂ ಸಿಕ್ಕಾಕೋದು ನಮ್ಗೆ ದೊರೆತಿದ್ದು, ನಮಗಂದರೆ ಭಾರತಕ್ಕೆ ಗೊತ್ತಾಗೋದು. ಅವು ಕೆಲವೊಂದು ಅಫ್ಘಾನಿಸ್ತಾನದಲ್ಲಿದೆ, ಕೆಲವೊಂದು ಪಾಕಿಸ್ತಾನದಲ್ಲಿದೆ, ಕೆಲವು ಬಾಂಗ್ಲಾದೇಶದಲ್ಲಿದೆ, ಕೆಲವು ಒರಿಸ್ಸಾದಲ್ಲಿದೆ. ಈಗ ಕರ್ನಾಟಕದಲ್ಲಿ ಒಂದು ಸಿಕ್ಕಿದೆ. ಅದು ಸಂಪೂರ್ಣ ಮೌರ್ಯ ಅಶೋಕನ ಕಾಲದ ಇತಿಹಾಸವನ್ನು ಸಂಪೂರ್ಣ ಬದಲಿ ಮಾಡಿಬಿಡ್ತು.
ಹ್ಞೂ
ಅದನ್ನು ಉತ್ಖನನ ಮಾಡಿ ತೆಗೆದಾಗ ಎಂಬತ್ತೈದರಾಗಿದ್ದು ಅಲ್ಲಿ ಗೊತ್ತಾಯಿತು, ಈ ಚಂದ್ರಲಾಂಬ ಗುಡಿ ಚಂದ್ರಲಾಂಬ ಗುಡಿ ಅಲ್ಲ, ಹಿಂದೂ ಗುಡಿ ಅಲ್ಲ, ಬ್ರಾಹ್ಮಣರ ಗುಡಿ ಅಲ್ಲ, ಇದು ತಾರಾ ಭಗವತಿ ಗುಡಿ.
ಹ್ಞೂ
ಅಲ್ಲಿಯ ಕಂಪೌಂಡ್ನಲ್ಲಿ ಎರಡು ನೂರ ಎಂಬತ್ತರಷ್ಟು ಶಿಲಾಲಿಪಿಗಳ ತುಣುಕುಗಳು ಸಿಕ್ಕಿದೆ.
ಹ್ಞೂ
ಇಲ್ಲಿ ಇದನ್ನು ನೋಡಿದರೆ ಅವ್ರನ್ನೆಲ್ಲ ಬರೆದು ನೋಡಿದ್ರೆ ನನ್ನ ಕಡೆ ಬುಕ್ ಇದೆ ನೋಡಿ, ಮೂರು ತೋರಿಸಿನ ಇಲ್ಲಿದೆ ಬುಕ್ಕು.
ಹ್ಞೂ
ಅವನ್ನ ಅವರು ರಿಸರ್ಚ್ ಮಾಡಿ ನೋಡಿ ಈಗ ಒಂದು ದೊಡ್ಡ ಪ್ಲ್ಯಾನ್ ಮಾಡಿದರು. ಆವಾಗ ನಾನು ಅಲ್ಲಿ ಅವ್ರಿಗೆ ಅವ್ರಿಗೆ ನಲ್ವತ್ತೊಂಬತ್ತು ಎಕರೆ ಅಕ್ವೈರ್ ಮಾಡಿದೆ. ಮಾಡಿ ಅವ್ರಿಗೆ ಇಪ್ಪತ್ತು ಎಕರೆ ಅವ್ರಿಗೆ ಕೊಟ್ಟೆ. ಇನ್ನು ಇಪ್ಪತ್ತೊಂಬತ್ತು ಎಕರೆದಲ್ಲಿ ಅಲ್ಲಿ ಮ್ಯೂಸಿಯಮ್ಗಳನ್ನು, ಆಮೇಲೆ ಅಲ್ಲಿ ಸ್ಟಾಫ್ ಕ್ವಾರ್ಟರ್ಗಳನ್ನು, ಅಲ್ಲಿಯ ಒಂದು ಯಾತ್ರಿ ನಿವಾಸಗಳನ್ನು ಇವೆಲ್ಲ ಕಟ್ಟು ಬಿಟ್ಬಿಟ್ಟು ಒಂದು ಹದಿನೈದು ಎಕರೆ ತೋಟ ಮಾಡಿದ್ವಿ, ಗಾರ್ಡನ್ ಮಾಡಿದ್ವಿ. ಅದೆಲ್ಲ ಡೆವಲಪ್ ಮಾಡಿ ಮಾಡೋಕ್ಕೆ ಕಾರಣ ಇವರೇ ಆಗಿದ್ದು. ಆದರೆ ಮುಖ್ಯ ಏನಾಗಿತ್ತು ಅಂದರೆ ಸನ್ನತಿ ಬ್ಯಾರೇಜ್ ಆಗಬೇಕು. ನಾನು ಅಲ್ಲಿ ಹೋಗಿ ನೋಡಿದೆ. ಆಮೇಲೆ ಅದಕ್ಕೆ ಇಂಜಿನಿಯರ್ ಮಾತಾಡಿದೆ. ಆ ಗುಡಿ ಹತ್ತಿರ ನೀರು ಹೋಗುತ್ತೆ, ಗುಡಿ ಒಳಗಡೆ ಹೋಗೋದಿಲ್ಲ. ಅವ್ರದ್ದೇನು ಅಂದರೆ ಇದು ಒಂದು ಸಾವಿರ ವರ್ಷಗಳ ಹಿಂದೆ ಕಟ್ಟಿದ ಗುಡಿ. ಅದನ್ನು ಕಟ್ಟಿದವರು ಯಾವಾಗ? ಶಂಕರಾಚಾರ್ಯ ಕಾಲದ ನಂತರ ಒಂದು ನೂರು ವರ್ಷದಲ್ಲಿ ಹಿಂದೂ ಧರ್ಮ ಪುನರುಜ್ಜೀವನ ಆದಾಗ ಎಲ್ಲೆಲ್ಲಿ ಬ ಬುದ್ಧ ಸ್ಥ ಸ್ಮಾರಕಗಳಿದ್ದವು ಅವನ್ನೆಲ್ಲ ಡೆಮಾಲಿಷ್ ಮಾಡಿ ಅಲ್ಲಿ ಗುಡಿಗಳನ್ನು ಕಟ್ಟಿದ್ರು.
ಡೆಮಾಲಿಷ್ ಮಾಡಿ
ಆದರೆ ಇದು ಒಂದು ಗುಡಿ. ಆದರೆ ಸಂಪೂರ್ಣ ನಾನು ಹೇಳ್ತಾ ಇಲ್ಲ, ಆರ್ಕಿಯೋ ಸರ್ವೆ ಆಫ್ ಇಂಡಿಯಾವರು ಇತ್ತೀಚೆಗೆ ಒಂದು ಇಷ್ಟು ದೊಡ್ಡ ವಾಲ್ಯೂಮ್ನ ಪಬ್ಲಿಷ್ ಮಾಡಿದ್ದಾರೆ. ಆ ಮೂರು ಉತ್ಖನನ ಇಲ್ಲಿದೆ, ನೋಡ್ಕೊಳ್ಬಿಡಿ ಅವರು ಹೇಳಿದ್ದು. ಈಗ ಅದನ್ನು ಏನು ಮಾಡಬೇಕಾ ಬಂತಂದರೆ ನಾನು ಹೇಳಿದೆ, ಒಂದು ಅರ್ಧ ಮೀಟ್ರ್ ಕೆಳಗೆ ಇಳಿಸ್ಬಿಡಿ, ಈ ಡ್ಯಾಮ್ ಇದನ್ನು ಬ್ಯಾರೇಜ್ ಹೈಟನ್ನು, ಅಲ್ಲಿ ನೀರು ಹೋಗೋಲ್ಲ ಅಂತ ಹಾಗೇ ಮಾಡಿದರು. ಮಾಡಿದ ತಕ್ಷಣ ಅವರು ವಿರೋಧ ಹಿಂದೆ ತೊಗೊಂಡ್ಬಿಟ್ರು.
ಒಪ್ಕೊಂಡ್ರು
ಈಗ ಅಕ್ವೈರ್ ಆಯಿತು, ಎಲ್ಲ ಮುಗಿದೋಯ್ತು, ಡ್ಯಾ ಬ್ಯಾರೇಜ್ ಮುಗೀತು, ನೀರಾವರಿ ಆಗ್ತಾಯಿದೆ ಅದು. ನಾನು ಹೇಳೋದು ಗೊತ್ತಾಯ್ತಲ್ಲ?
ಸರ್. ಇದು ಭೌತಿಕವಾಗಿ ನೀವೆಲ್ಲ ನಿರ್ಣಯಗಳು ಸರಿಯಾಯಿತು.
ಹ್ಞೂ ಹ್ಞೂ ಹ್ಞೂ
ಅದೇ ಮಾತನ್ನು ಸಮಾಜ ನೀವು ಲಿಂಗಾಯತರು ಹಿಂದೂಗಳು ಅಲ್ಲ ಅನ್ನೋದನ್ನು ಒಪ್ಕೊಳ್ಳಲ್ಲ, ಪ್ರತಿಭಟನೆ ಪ್ರಾರಂಭ ಆಯ್ತಲ್ಲ, ಅದಕ್ಕೆ ಕಾರಣ ಏನು ಸರ್?
ಹ್ಞೂ ಅದು ಲಿಂಗಾಯತರ ಕಾರಣ. ಅದಕ್ಕೆ ಅದ್ರ ಮೇಲೆ ಬರ್ತೀನಿ.
ಹ್ಞೂ ಸರ್,
ನಾನು ಹೇಳೋದೇನಂತಂದರೆ, ನಾನು ರಿಟೈರ್ ಆದಮೇಲೆ ಈ ಲಿಂಗಾಯತ ಧರ್ಮದ ಬಗ್ಗೆ ಚಾಲನೆ ಮಾಡದೆ ಅದು ಸತ್ಯವಂತ ಮಾತಲ್ಲ ಅಂತ ನಿಮ್ಗೆ ಹೇಳಬೇಕಾಗಿತ್ತು.
ಓಕೆ ಸರ್.
ಆ ನಂತರ ಇನ್ನೊಂದೇನೋ ಪ್ರಶ್ನೆ ಕೇಳಿದ್ರಿ ನೀವು, ಅದು ಹೇಳೋದಕ್ಕೆ ನಾನು ಹೇಳೋದು ಇದಕ್ಕಿಂತ ಇದಕ್ಕಿಂತ ಪೂರ್ವದಲ್ಲಿ ನಾನು ಟಾಟಾ ಇನ್ಸ್ಟಿಟ್ಯೂಟ್ನಲ್ಲಿ ಪಿ ಎಚ್ ಡಿ ಮಾಡ್ತಾಯಿರೋ ಒಂದು ಪೇಪರ್ ಬರೆದಿದ್ದೀನಿ, ಅದು ಪಬ್ಲಿಷ್ ಆಗಿದೆ ಇಂಡಿಯನ್ ಜರ್ನಲ್ ಸೋಷಿಯಲ್ ವರ್ಕ್ನಲ್ಲಿ.
ಅದೇ ರಿಟೈರ್ ಆದಮೇಲೆ ಇದನ್ನು ಶುರು ಮಾಡಿಕೊಂಡ್ರು.
ಅದೇನು ಅಂತಂದರೆ ಬಸವಣ್ಣ the social reformer ಅಂತ. ಅದರಲ್ಲಿ ಯಾವಾಗಿದು ಹತ್ತೊಂಬತ್ತು ನೂರ ಎಪ್ಪತ್ತ ಐದರ ಸುಮಾರಿಗೆ, ಎಪ್ಪತ್ತಾರು ಸುಮಾರಿಗೆ ನಾನು ಇಲ್ಲಿ ಇಲ್ಲಿ ಪಿ ಎಚ್ ಡಿ ಮಾಡ್ತಾ ಇರುವಾಗ ಅದು ಪಬ್ಲಿಷ್ ಆಗಿದೆ.
ಹ್ಞೂ
ಆವಾಗ ನಾನು ನೋಡಿದ್ದು ಬಸವ ಪುರಾಣ, ಪ್ರಭುಲಿಂಗ ಲೀಲೆ ಇವನ್ನೆಲ್ಲ ನೋಡಿಕೊಂಡು ಬರೆದಿದ್ದು ಅದು ಆವಾಗ ಅದು ಎಪ್ಪತ್ತೈದರಲ್ಲಿ. ಆ ನಂತರ ಅಮೇರಿಕಕ್ಕೆ ಹೋದೆ. ಅಮೇರಿಕಕ್ಕೆ ಹೋದಾಗ ನಾನು ನನ್ನ ಸ್ಪೆಷಲೈಸೇಷನ್ನು ರ್ಯಾಡಿಕಲ್ ಕ್ರಿಮಿನಾಲಜಿ, ಅದು ಕಮ್ಯುನಿಸ್ಟ್ ಕ್ರಿಮಿನಾಲಜಿ ಅಂತಾರೆ. ಇಲ್ಲಿರೋ ಪುಸ್ತಕಗಳೆಲ್ಲ ಮಾ ಕಾರ್ಲ್ ಮಾರ್ಕ್ಸ್ನ ಒರಿಜಿನಲ್ ಬುಕ್ಸ್ ಇದೆ ನೋಡಿ.
ಹ್ಞೂ
ಸೊ ಅದನ್ನು ನಾನು ಮಾರ್ಕ್ಸಿಸ್ಟ್ ಕ್ರಿಮಿನಾಲಜಿನ ಸ್ಟಡಿ ಮಾಡುವಾಗ ಬಸವಣ್ಣ ಬ ಅಲ್ಲಿ ನನ್ನ ನೆನಪಾದ ಅದು ಬರೆದಿದ್ದೀನಿ ಮೂರು. ಯಾವಾಗಿದು ಎಪ್ಪತ್ತೆಂಟು, ಎಪ್ಪತ್ತೊಂಬತ್ತು, ಎಂಬತ್ತರ ಸುಮಾರಿಗೆ. ಆವಾಗ ನಾನು ಏನು I A S officer ಆಗಿದ್ದೆಲ್ಲ ಇಂಡಿಯಾದಾಗ ಇರಲಿಲ್ಲ. ಬಸವಣ್ಣನ ಫಿಲಾಸಫಿ ಅಂದರೆ ಧಾರ್ಮಿಕ ಫಿಲಾಸಫಿ ನನಗೆ ಅಪ್ಪೀಲ್ ಆಗೋದಿಲ್ಲ.
ಹ್ಞೂ
ಓಕೆ, ನಾನು ಮಾಡೋದು ಅವರು ಸಾಮಾಜಿಕ, ಆರ್ಥಿಕ, ರಾಜಕೀಯ ಫಿಲಾಸಫಿ ಅನ್ನೋದೆಲ್ಲ ಅದು ನನಗೆ ಭಾಳ ಅಪೀಲ್ ಆಗುತ್ತೆ. ಅವತ್ತು ಹೌದು, ಇವತ್ತು ಹೌದು, ಮುಂದಿನ ಹೌದು. ನಾನು ಈ ಸ್ಟೇಟ್ಮೆಂಟ್ ಬದಲಿ ಮಾಡೋದಿಲ್ಲ. ಅದನ್ನು ಹಿಡ್ಕೊಂಡು ಆವಾಗ ಬರ್ದೀನಿ ಎಪ್ಪತ್ತೇಳು ಎಪ್ಪತ್ತೆಂಟರಲ್ಲಿ ಇದನ್ನು. ಆಮೇಲೆ ಅದು ಎಪ್ಪತ್ತೈದು ಇಲ್ಲಿ ಬರೆದಿದ್ದೀನಿ. ಅದು ಇಂಟ್ರೆಸ್ಟ್ ಯಾಕಿತ್ತು ಅಂದರೆ, ನಮ್ಮ ತಂದೆ ಪಕ್ಕಾ ಬಸವವಾದಿ.
ಹ್ಞೂ
ಪ್ರಾರಂಭದಿಂದ ನನಗೆ ಆ ಥರದ್ದು ಇದು ಒಂದು ಮಾನಸಿಕ ವರ್ಚಸ್ ಮೇಲೆ ನಮ್ಮ ತಂದೆಯಿಂದ ಅದು ಮುಂದುವರೆದು ಈ ಪ್ರಕಾರ ಆಯಿತು. ಅದರಿಂದ ನಾನು ಏಕದಮ್ ಈಗ I A S retire ಆದಮೇಲೆ ಬಂದೆ, ಅದಕ್ಕೆ ಯಾವ ಸಂಬಂಧ ಇಲ್ಲ. ನಾನು ಬಂದಿದ್ದು ಅಂದು ಇಂದು ಒಂದೇ ತತ್ವ, ಬಸವ ತತ್ವಕ್ಕಾಗಿಯೇ. ಆ ಧರ್ಮ ಇರಲಿ, ಜಾತಿ ಇರಲಿ, ಏನೇ ಇರವಲ್ತಕ್ಕೆ ಬಸವ ತತ್ವ ನನ್ನ ಮುಖ್ಯ ಬರ್ತದೆ. ಅಲ್ಲೇ ಮಠಗಳು, ಮಠಮಾನ್ಯಗಳು ಇವೆಲ್ಲ ಆ ಸ್ವಾಮಿಗಳು, ಈ ಸ್ವಾಮಿಗಳು, ಪಂಚಪೀಠದವರು ಯಾರು ಇರ್ರೆಲೆವೆಂಟ್, ಅವರೆಲ್ಲ ಇರಲಿಲ್ಲ, ಇರೋಕ್ಕೆ ಸಾಧ್ಯನೂ ಇಲ್ಲ, ಅದಕ್ಕೆ ಅವಕಾಶನೂ ಇಲ್ಲ ಬಸವ ತತ್ವದಲ್ಲಿ. ಅದು ಬಿಟ್ಬಿಡಿ, ಇವೆಲ್ಲ ಹಾರಾಡ್ತಾರೆ, ಓಡಾಡ್ತಾರೆ, who cares about that? Okay, I don't bother. Okay, so ಅದಕ್ಕೆ ಅದು ಮೊದಲೇದೇನೋ I S ಬಂದಮೇಲೆ ರಿಟೈರ್ ಆದಮೇಲೆ ಬನ್ನಿ, ಅದು ಸಂಪೂರ್ಣ ತಪ್ಪು ಕಲ್ಪನೆ. ಇದು ನನ್ನ ರಕ್ತದಲ್ಲಿ ಇತ್ತು, ಇದು ನನ್ನ ವಿದ್ಯಾ ಅರ್ಜನೆಯಲ್ಲಿ ಇತ್ತು. ಅದು ಈ ಈ ಕರ್ತವ್ಯಗಳು ಬಂದಾಗ ಅದು ನನ್ನ ಸಂಶೋಧನೆ ಭಾಗ ಆಯಿತು, ಆವಾಗ ಬಂದೆ. ಇನ್ನೊಂದು ಪ್ರಶ್ನೆ ಕೇಳಿದ್ರಿಲ್ಲ, ಈ ಭಾರತ ಸರ್ಕಾರಕ್ಕೆ ನೀವು ಅಥವಾ ಭಾರ ಇಂಡಿಯಾದಲ್ಲಿ ಬೇರೆ ಹುದ್ದೆಗೆ ಹೋಗ್ಬೋದಾಗಿತ್ತು.
ಹೋಗಿದ್ರೆ ಅದು ತಮಗೆ ವೈಯಕ್ತಿಕ ಲಾಭ ಆಗ್ತಿತ್ತು, ದೇಶಕ್ಕೂ ಲಾಭ ಆಗ್ತಿತ್ತು.
ಆ ಆ ಆಫರ್ ಆ ಆಫರ್ ಬಂದಿತ್ತು, ಪೇಪರನ್ನು ರಿಜೆಕ್ಟ್ ಮಾಡಿದ್ದೀನಿ, ಅನ್ನು ಅದನ್ನು ನೀವು ಓದಿರಬೇಕು.
ಹೌದು ಸರ್.
ಹಾಂ, ಎರಡು ಸಾವಿರದ ಅದು ನನಗೆಲ್ಲ ಬರಲಿಲ್ಲ.
ಅಲ್ಲ, ವೈಯಕ್ತಿಕ ಲಾಭ ಆಗ್ತಿತ್ತಲ್ಲ ಸರ್.
ಯಾಕೆ ಬರಲಿಲ್ಲ ಹೇಳಿಬಿಡ್ತೀನಿ. ನನಗೆ ಈ ದೇಶಕ್ಕೆ ತಿರುಗಿ ಬರೋ ಅಗತ್ಯ ಇರಲಿಲ್ಲ ರೀ. ನಾನು ಮೊದಲೇ ಹೇಳಿದ್ದೀನಿ ಪ್ರಾರಂಭದಲ್ಲಿ.
ಹೌದು, I A S
ಬಂದೆ, ಬರುವಾಗ ನಾನೊಂದು ನಿರ್ಣಯ ಮಾಡ್ಕೊಂಡು ಬಂದೆ.
ಇದನ್ನು ನಿರ್ಣಯ ಮಾಡೋದಕ್ಕೆ ಒಂದು ಕೆಟ್ಟ ಅನುಭವ ಇದೆ, ಘಟನೆ ಇದೆ. ಏನು ಘಟನೆ ಇದೆ ಅಂತಂದರೆ, ನಾನು I A S ಇಂಟರ್ವ್ಯೂಗೆ ಬಂದಿದ್ದೆ. ಇಂಟರ್ವ್ಯೂ ಬಂದುಬಿಟ್ಟು ನನ್ನ ಮದುವೆ ಆಗಿತ್ತು ಆಗ, ನನ್ನ ಭಾಳ ಅರ್ಲಿ ಮ್ಯಾರೇಜ್ ನಂದು.
ಹ್ಞೂ
ಓಕೆ, ನನ್ನ ಮದುವೆ ಆಗಿದ್ದು ಇಪ್ಪತ್ತು ವರ್ಷಕ್ಕಿಂತ ಮೊದಲೇ ಆಗಿದೆ.
ಹ್ಞೂ
ಓಕೆ, ನಮ್ಮ ಮೂರು ಒಂದು ದೊಡ್ಡ ಮಗಳು ನಾನು I ಎಸ್ಗಿಂತ ಮೊದಲೇ ಹುಟ್ಟಿದ್ರು, ಮೂರು ವರ್ಷ ಮೊದಲೇ ಹುಟ್ಟಿದ್ರು.
ಹ್ಞೂ
ಓಕೆ, ಇಲ್ಲಿ ಸೊ ಇಲ್ಲಿ ಬಂದಿದ್ದು ಏನಾಯಿತು ಅಂದರೆ, I A S ಅನ್ನು ಯಾಕೆ ಬಂದೆ ಅಂದರೆ ಐದು ವರ್ಷ ಇಲ್ಲಿ ಬಂದು ಸೇವೆ ಮಾಡ್ಬೇಕಂತಿತ್ತು. ಐದು ವರ್ಷ ಅಂತ ತಿರುಗಿ ಹೋಗ್ಬೇಕಂತ ನಾನು ಬಂದವನು. ಮೊದಲೇ ಹೇಳ್ಬಿಡ್ತೀನಿ ಸ್ಪಷ್ಟವಾಗಿ, ಅದನ್ನು ಭಾಳ ಕಡೆ ಹೇಳಿದ್ದೀನಿ ನಾನು, ಇವತ್ತು ಹೇಳ್ತಿದ್ದೀನಿ. ಇಲ್ಲಿ ಬಂದಮೇಲೆ ನಿಮ್ಗೆ ಹೇಳಿದೆ, ರಾಜೀನಾಮೆ ಕೊಟ್ಟಿದ್ದೆ ಆಗಲೇ ಹೇಳಿದ್ದೀನಿ, ಮತ್ತೆ ತಿರುಗಿಕೊಂಡು ಮತ್ತೆ ತಿರುಗಿ ಬಂದೆ ಅಂತ ವೈಯಕ್ತಿಕ ಕಾರಣಗಳಿಗಾಗಿ.
ಹೌದು ಸರ್.
ಇಲ್ಲಿ ನೆಕ್ಸ್ಟ್ ಪ್ರಶ್ನೆ ಬಂದಿರೋದು ಏನು ಅಂದರೆ, I A S ಪರೀಕ್ಷೆ ರಿಸಲ್ಟ್ ಬಂತು, ಅಪಾಯಿಂಟ್ಮೆಂಟ್ ಆರ್ಡರ್ ಬಂತು, ಮೂರು ತಿಂಗಳು ತಡ ಮಾಡಿ ಬಂದೆ. ಯಾಕಂದ್ರೆ ಬರಬೇಕೋ ಹೋಗಬೇಕೋ ಹೋಗಬಾರ್ದು ಅಂತ. ಇದಕ್ಕೆ ಕಾರಣ ಅಂತಂದರೆ, ನಾನು ಇಂಟರ್ವ್ಯೂ ಬಂದಾಗ ನಮ್ಮ ಮನೆಯವರು ಬೆಳಗಾವದಲ್ಲಿದ್ದರು, ಅವ್ರ ಮಾಮ ಅಲ್ಲಿ ಎಂ ಪಿ ಆಗಿದ್ದರು, ಕೊಟ್ರು ಶೆಟ್ಟಿ ಅಂತ.
ಹ್ಞೂ
ನಾನು ತಿರುಗಿ ಹೋಗೋ ಮುಂದೆ ಮುಂಬೈಯಿಂದ ನಾನು ಅಮೆರಿಕಕ್ಕೆ ಹೋಗ್ಬೇಕು, ನ್ಯೂಯಾರ್ಕಕ್ಕೆ ಹೋಗಬೇಕಾಗಿತ್ತು, ಅಲ್ಲಿಂದ ಮುಂದೆ ಹೋಗಬೇಕಾಯ್ತು ಬಿಡಿ. ಅಲ್ಲಿ ವಿಮಾನ ಏರಿದ್ದೀವಿ ಬೆಳಗಾವಿಯಿಂದ, ಅವರು ಮುಂಬೈಗೆ ಹೋಗಿ ಅಲ್ಲಿಂದ ಡೆಲ್ಲಿಗೆ ಹೋಗ್ಬೇಕಾಯ್ತು. ಪಾರ್ಲಿಮೆಂಟ್ ಎಂ ಪಿ ಇದ್ದರು, ಇಲ್ಲಿ ಸೆಷನ್ ಇತ್ತು. ಅವ್ರ ಜೊತೆ ಡಿ ಕೆ ನಾಯಕರು ಅಂತ ಲಾ ಮಿನಿಸ್ಟ್ರ್ ಇದ್ದರು.
ಹೌದು ಸರ್.
ಹಾಂ, ಅವರು ಮೂರಾಕು ಸಲ ಎಂ ಪಿನೂ ಆಗಿದ್ದರು.
ಧಾರವಾಡದವರು.
ಹ್ಞೂ, ಅವರು ಅವ್ರ ಜೊತೆ ಇದ್ದರು, ಇಬ್ಬರು ಎಂ ಪಿಗಳು. ಅವರು ಬೆಳಗಾವಿಯಿಂದ ಮುಂಬೈಗೆ ಬಂದು ಹೋಗ್ಬೇಕಾಯ್ತು. ಅದೇ ಪ್ಲೇನ್ದಲ್ಲಿ ನಾನಿದ್ದೆ. ನಮ್ಮ ಮನೆಯವರು ಸೋದರ ಬಾಬಾ ಇವರು ಪ ನಮ್ಮ ಹಳೆಯವರು ಇದು ಹಿಂಗೆ I A S ಕಟ್ಟಿದ್ದಾರೆ ಅಂತ. ಅವರು ಸ ನಾಯಕರು ಏನು ಹೇಳಿದರು, ಎಲ್ರಿ ಸಾವಿರ ಮಂದಿ ಕಾಯ್ತಾರೆ, ಯಾರು ಪಾಸಾಗಲ್ಲ ಕರ್ನಾಟಕದ ಅಂದರು.
ಹ್ಞೂ
ಅದು ಇವನೇ ಪಾಸ್ ಆಗೋಣ ಅಂತ ಆ ಟೈಪಲ್ಲಿ ಮಾತಾಡಿದರು ಅವರು. ಅವ್ರಿಗೆ ಗೊತ್ತಿಲ್ಲ ಎಜುಕೇಷನ್ ಬ್ಯಾಕ್ಗ್ರೌಂಡ್ ಅದು. ಆವಾಗ ಏನು ಕೇಳಿದರು, ನಾನು ಸುಮ್ಮನೆ ಇದ್ದೆ. ಅವ್ರು ಹೇಳಿದ್ರು, ನಿಮ್ಮ ಪರೀಕ್ಷೆ ಹೆಂಗಾಗಿತ್ತು? ಚೆನ್ನಾಗಾಗಿದೆ, ಪಾಸ್ ಆಗ್ತೀರಾ? ಹೋಗಿ ಗ್ಯಾರಂಟಿ ಆಗ್ತೀನಿ ಅಂತ ಹೀಗೆ ಹೇಳಿದವ್ರಿಗೆ ನಾನು.
ಹ್ಞೂ
ಆಮೇಲೆ ಅದು ರಿಸಲ್ಟ್ ಬಂತು, ನಾನು ಪಾಸ್ ಆಗಿದ್ದೆ ಪೇಪರ್ನಲ್ಲೆಲ್ಲ. ನಾನು ಇಲ್ಲಿಲ್ಲ ದೇಶದಲ್ಲಿ, ಯಾವ ರಿಸಲ್ಟ್ ಆಗಿದೆ ಗೊತ್ತಿಲ್ಲ ನನಗೆ. ಅದಾದ ಒಂದು ದೀಡ್ ತಿಂಗಳ ಮೇಲೆ ರಿಸಲ್ಟ್ ಬಂತು ಅದು. ಓಕೆ, ಬಂದಮೇಲೆ ಅದು ಇಲ್ಲೆಲ್ಲೇ ಲೋಕಲ್. ನಾನು ಮೊದಲು ಸಣ್ಣ ಕತೆಗಳನ್ನ ಬರಿತಿದ್ದೀನಿ, ನಲ್ವತ್ತೈದು ಕತೆ ಪಬ್ಲಿಷ್ ಆಗಿದೆ ಸಂಯುಕ್ತ ಕರ್ನಾಟಕ.
ಹ್ಞೂ ಸಾಹಿತಿನೂ ಹೌದು ನೀವು.
ಹಾಂ, ಅದು ನಾನು ಸಾಹಿತ್ಯ ಅನ್ಸ್ಕೊಳ್ಳಲ್ಲ, ಮನಸ್ಸಿಗೆ ಒಂದು ಇದೆ ವೆಂಟಿಲೇಷನ್ ಆಗಿದ್ದು ಅದು. ಸೊ ಆಗ ಅದು ನನ್ನ ಇದು ಬಯೋಡೇಟಾ ಅದು ಸಂಯುಕ್ತ ಕರ್ನಾಟಕ ಗೊತ್ತಿತ್ತು. ಆ ಸಂಯುಕ್ತ ಕರ್ನಾಟಕ ನನ್ನ ಫೋಟೋ ರ್ಯಾಂಕು ಎಲ್ಲ ಬಂದುಬಿಟ್ಟಿತ್ತು. ಅದು ಬಂದು ಮಾಡಿದ ತಕ್ಷಣ ಅವ್ರು ಏನು ಮಾಡಿದ್ದಾರೆ, ನಮ್ಮ ಕೊಟ್ಟ ಶೆಟ್ರಿಗೆ ಫೋನ್ ಮಾಡಿದ್ದಾರೆ ಡಿ ಕೆ ನಾಯ್ಕರ್.
ಹ್ಞೂ ಡಿ ಕೆ ನಾಯ್ಕರ್.
ಏ ನಿಮ್ಮ ಹುಡುಗ ಅವತ್ತು ಹೆಂಗೆ ಹೇಳಿದ್ರಲ್ರಿ, ಪಾಸ್ ಆಗ್ತೀನಿ ಅಂತ ಪಾಸ್ ಆಗಿದೆ ನೋಡಿ, ರ್ಯಾಂಕ್ ಬಂದಾನ ಅಂತ ತಿಳ್ಕೊಂಡು ಫೋನ್ ಮಾಡಿ ಅವ್ರು ಹೇಳಿದರು.
ಹ್ಞೂ
ಆವಾಗ ದಾರಿಗೆ ಹೋಗೊಂಡ ಅವರು ಒಂದು ಮಾತು ಹೇಳಿದರು, ಇವರು ನಮ್ಮ ಶೆಟ್ರು ಏನಂದರೆ, ನೋಡಪ್ಪ ನೀನು I A S pass ಆದೆ ಅಂದರೆ ಕರ್ನಾಟಕ ಬರಬೇಡ.
ಹ್ಞೂ
ಅವ್ರು ಹೇಳಿದ ಮಾತು, ನೀನು I A ಎಸ್ನ ತೊಗೊಳ್ಬೇಡ, ನೀನು I F S ತಗೋ.
ಹ್ಞೂ
ನಾನು ಹೇಳಿದೆ, I F S ತೊಗೊಂಡಿರ್ಬೇಕಾದ್ರೆ ನಾನು ಯಾಕೆ I A S ಬರೀಬೇಕು, ಆಲ್ರೆಡಿ ನಾನು ಅಮೆರಿಕಲ್ಲಿದ್ದೀನಿ, ಈಗ ನನಗೆ I I F ಎಸ್ಗಿಂತ ಹೆಚ್ಚಿನ ಸಂಬಳ ಇದೆ, ಇನ್ನೂ ಅದಕ್ಕೆ ಹೆಚ್ಚಾಗುತ್ತೆ. ಇಲ್ಲಿ I F ಎಸ್ಗೆ ಬಂದು ಆವಾಗ ಭಾರತ ಇಮೇಜ್ ಭಾಳ ಕೆಟ್ಟಿತ್ತು, ಭಿಕ್ಷುಕರ ದೇಶ, ಈ ಹಾವಾಡಿಗರ ದೇಶ ಅಂತೆಲ್ಲ ಇತ್ತು. ಅಲ್ಲಿ ಹೋಗಿ ಅಪಮಾನ ಮಾಡುವಂಥ ಪ್ರಶ್ನೆ ನಾನು ಯಾಕೆ ಹೋಗ್ಬೇಕು ಇಂಡಿಯನ್ ಎಂಬಸಿಗೆ, ನಾನು ತಿರುಗಿ ಬರೋದು ಅಲ್ಲೇ ಇರ್ತೀನಿ, ಅದಕ್ಕೋಸ್ಕರ I F S ಆಗೋದು ಸಾಧ್ಯತೆ ಇಲ್ಲ, ನಾನು ಬರೋದಿಲ್ಲ ಅಂತ. I A S ಆದರೆ ಬರ್ತೀನಿ, ಬರೋಲ್ಲ ಅಂತ ಹೇಳಿಬಿಟ್ಟೆ ಅವರಿಗೆ. ಅವರು ಬ ಹಾಗಿತ್ತು ಅಂದರೆ ನೀವು ಕರ್ನಾಟಕ ಬರಬೇಡ, ದೇವರಾಜ ಅರಸ ರೂಲ್ ಇತ್ತು ಆಗ.
ಹ್ಞೂ
ಕರ್ನಾಟಕ ಬರಬೇಡ, ಕರ್ನಾಟಕ ಬಂದರೆ ಲಿಂಗಾಯತ ಅನ್ನೋದ್ರಿಂದ ನಿಮ್ಗೆ ಡಿಸ್ಕ್ರಿಮಿನೇಟ್ ಮಾಡ್ತಾರೆ. ಇಂದಿರಾ ಗಾಂಧಿಗೆ ಲಿಂಗಾಯತ ಮೇಲೆ ಭಾಳ ಸಿಟ್ಟು, ಕಾಂಗ್ರೆಸ್ಸಿಗರು ಸಿಟ್ಟು. ನಾನು ಪಕ್ಷದಾಗಿದ್ದೀನಿ, ಆದರೂ ಕೂಡ ನಮ್ಗೆ ಗೊತ್ತಿದೆ ಒಳಗಿನ ಕಥೆ ಏನು ಅಂತ. ಇಲ್ಲಿ ಬಂದರೆ ನಿನಗೆ ನ್ಯಾಯ ಸಿಗೋದಿಲ್ಲ, ಕೆಲ ಮಾಡೋಕ್ಕಾಗಲ್ಲ, ಕಷ್ಟ ಆಗುತ್ತೆ, ಮತ್ತೆ ತಿರುಗಿ ಹೋಗ್ಬೇಕು ನೀನು ಅಂತ ಹೇಳಿದರು. ನೋಡೋಣ ಬಿಡಿ ಅಂತ ನಾನು ಹೋದೆ. ಅದು ಒಂದಿತ್ತು. ಆಮೇಲೆ ಆ ಶಕ್ ಅವರು ಇವ್ರು ನಾಯಕರು ಅವರು ಕೂತ್ಕೊಂಡು ಅವರು ಧ್ವನಿಗೂಡಿಸಿದ್ರು. ಅವರು ಕುರುಬರು, ಅವರೆಲ್ಲ ದೇವರಾಜರ್ಸ್ ಗ್ಯಾಂಗ್ ಗುಂಪಿನಲ್ಲೇ ಇದ್ದವರು. ಇವರು ಲಿಂಗಾಯತ ಗುಂಪಿನಿಂದ ದೇವರಾಜನ ಫಾಲೋವರ್ ಆಗಿದ್ದರೂ ಕೂಡ ಅವರು ಸ್ಪಷ್ಟ ಅಭಿಪ್ರಾಯ ಇತ್ತು ಅವ್ರಿಗೆ. ಇದ್ರ ಏನು ಅರ್ಥ ಇದರಲ್ಲಿ? ಇವರಿಬ್ಬರು ಎಂ ಪಿಗಳು, ಒಬ್ಬ ಒಬ್ಬ ಎಂ ಪಿ ಒಬ್ಬ ಮಿನಿಸ್ಟರ್ ಏನು ಹೇಳಿದರು? ರಾಜಕೀಯ ಇದೆ, ಪೋಸ್ಟಿಂಗ್ನಲ್ಲಿ ಜಾತೀಯತೆ ಇದೆ, ಕ್ರಿಸ್ಕೆಟ್ ಮಾಡ್ತಾರೆ ಅಂತ ಮಾತು ಅವ್ನು ಅಲ್ಲೇ ಗೊತ್ತಾಗಿತ್ತು. ಆವಾಗ ನಾನು ತಿರುಗಿ ಹೋಗಬೇಕು ಹೋಗಬಾರ್ದು ಯಾಕೆ ದಿಗಿಲು ಬಿದ್ದಿತ್ತು ನನಗೆ ಅಂದರೆ, ಇಲ್ಲಿ ಬಂದರೆ ಏನು ನಡಿಬೋದು, ಯಾವ ಮೆರಿಟ್ ಸುಳ್ಗಾಡಿ ಇರೋದಿಲ್ಲ ಇಲ್ಲಿ, ಬರೀ ರಾಜಕೀಯ ಜಾತಿ ನೋಡಿದ್ರೆ ಯಾಕೆ ಬರಬೇಕು ಅನ್ನೋಂಥ ಅಂಜಿಕೆ ಇತ್ತು ನನಗೆ. ಆದರೂ ಕೂಡ ನೋಡೋಣ, ಆಗಲಿಲ್ಲ ಅಂದರೆ ರಾಜೀನಾಮೆ ಕೊಟ್ಟು ತಿರುಗಿ ಬರ್ತೀನಿ, ನನಗೇನು ತೊಂದರೆ ಇಲ್ವಲ್ಲ ಅಂತ ತಿಳ್ಕೊಂಡು ರಿಟರ್ನ್ ಟಿಕೆಟ್ಕೊಂಡು ಬಂದೆ ನಾನು. ಸೊ ಹೀಗಿರುವಾಗ ನಾನು ಯಾಕೆ ಹೇಳ್ತೀನಿ ಅಂದರೆ, ಅಲ್ಲಿ ಇನ್ನೊಂದು ಘಟನೆ ಆಯಿತು ಈ ಈ ಹಿಂದಿನ ಹಿನ್ನೆಲೆಯ ಜೊತೆಗೆ. ನಾನು ಅವಾಗ ಇವೆಲ್ಲ ಸೆಕ್ಯೂರಿಟಿ ಚೆಕ್ ಮಣ್ಣು ಮಸಿ ಏನು ಇರಲಿಲ್ಲ, ಪ್ಲೇನ್ ಇತ್ತು ಅವಾಗೆಲ್ಲ. ನಾನು ಈ ಫ್ಲೋರಿಡಾ ಸ್ಟೇಟದ ರಾಜಧಾನಿ ಇದೆಲ್ಲ ಅಲ್ಲೇ ನಮ್ಮ ಯೂನಿವರ್ಸಿಟಿ ಇತ್ತು, ಅಲ್ಲೇನು ಓದಿದ್ದೆ. ತಿರುಗಿ ಅಮೇರಿಕ ಬರೋದ್ರಿಂದ ಬರಬೇಕು ಅಂತ ತಿಳ್ಕೊಂಡು ಏರ್ಪೋರ್ಟಿಗೆ ಬಂದು ವೆಯ್ಟ್ ಮಾಡ್ತಾಯಿದ್ದೆ. ಕ್ಯೂದಿತ್ತು ಚ ಬೋರ್ಡಿಂಗ್ ಇದಕ್ಕೆ. ಕ್ಯೂ ಇದ್ದಾಗ ನನ್ನ ಭಾಳ ಮಂದಿ ಕ್ಲಾಸ್ಮೇಟ್ಸು ಫ್ರೆಂಡ್ಸ್ ಎಲ್ಲ ಬಂದಿದ್ದರು ಅಲ್ಲಿ. ಆವಾಗ ನನ್ನ ಮುಂದೆ ಒಬ್ಬ ಅಮೇರಿಕನ್ ಇದ್ದ, ಹಿಂದೆನೂ ಒಬ್ಬ ಅಮೇರಿಕನ್ ಇದ್ದ. ಅವರು ನನಗೆ ಭಾಳ ಜನ ಫ್ರೆಂಡ್ಸು ಅವರು ಇದೆಲ್ಲ ಬಂದುಬಿಟ್ಟು ನಾನು ಅಪ್ಕೊಳ್ಳೋದು, ವಿಶ್ ಮಾಡೋದು ನಡೆದಿತ್ತು. ನಾನು ಕ್ಯೂದಾಗಿದ್ದಾಗ ಕೂಡ ನನ್ನ ಕ್ಲಾಸ್ಮೇಟ್ಸ್ ಎಲ್ಲ ಬಂದಿದ್ರು, ಭಾಳ ಮಂದಿ. ಕೆಲವರು ಹುಡುಗಿಯರಿದ್ದರು, ಕೆಲವರು ಹುಡುಗರು ಇದ್ದರು, ಎಲ್ಲರೂ. ಅದನ್ನು ನೋಡಿಬಿಟ್ಟು ಅವ್ನಿಗೆ ಅನಿಸ್ತು, ಇವನೇನೋ ಅಲ್ಲಿ ಒಳ್ಳೇದಕ್ಕೆ ಹೋಗಿರಬೇಕು, ಇಂಡಿಯನ್ ಇರಬೇಕು ಅಂತ ತಿಳ್ಕೊಂಡು, are you from India? Yes. What are you doing? I said, I was doing P H D here, I completed, now I am going back to my country. What are you going there as? I said, I am going as a senior administrator ಅಂತ. ಅವನು ಏನು ಅನ್ಬೇಕು ರೀ, ಅವನಿಗೆ ಇಂಡಿಯಾದ ಬಗ್ಗೆ ಗೊತ್ತಿತ್ತು ಕಾಣುತ್ತೆ, ಅನೇಕ ಸಲ ಬಂದು ಹೋಗಿದ್ದು ಕಾಣುತ್ತೆ. What is said, administrator? My God, they suck the blood of their own people ಅಂದ್ಬಿಟ್ಟಾರೆ.
ಹ್ಞೂ
ದೇವರಾಣಿ ಮಾತು. ನನಗೆ ಶಾಕ್ ಅನಿಸ್ಬಿಡ್ತು. ನಾನು ಅವ್ನಿಗೆ ಹೇಳಿದ್ದೇನೆ ಅಡ್ಮಿನಿಸ್ಟ್ರೇಟರ್ ಅಡ್ಮಿನಿಸ್ಟ್ರೇಟರ್, ಅವ್ನು ಹೇಳ್ತಾನೆ you people suck the blood of the people ಅಂತ ಹೇಳ್ತಾನೆ. ಅದು ನಾವು ಎಷ್ಟು ಕೆಟ್ಟ ರೆಪ್ಯುಟೇಷನ್ ಇದೆ ನೋಡಿ ಅಂತ ಮತ್ತಷ್ಟು ದಿಗಿಲು,
ಡಿಸ್ಕರೇಜ್ ಆಯಿತು.
ಡಿಸ್ಕರೇಜ್ ಆಯಿತು ಮೊದಲನೇದು. ಆವಾಗ ನಾನು ನಿರ್ಣಯ ಮಾಡಿದೆ, ಆ ದೇಶಕ್ಕೆ ಹೋಗಬೇಕಾಯ್ತು, ಅಲ್ಲಿ ಇರಬೇಕಾಗಿತ್ತು ಅಂದರೆ ಇವೆಲ್ಲವನ್ನು ಮೀರಿ ನಿನ್ನ ಆತ್ಮಕ್ಕೆ ಸಂತೋಷ ತರುವಂಥದ್ದು, ಕಾಯ್ದೆ ಪ್ರಕಾರ ಸರಿಯಾಗಿದ್ದು, ಅನ್ಯಾಯ ಆಗಲೇ ಇರತಕ್ಕಂಥ ಕೆಲಸ ನಿನ್ನ ನಿರ್ಣಯ ತಗೋ.
ಹ್ಞೂ ಪ್ರಾಮಾಣಿಕತೆ ಇದ್ದರೆ ಹೋಗು.
ಅದಾಗಲಿಲ್ಲ ಮನೆಗೆ ಅಲ್ಲಿ ತಿರುಗಿ ಬಂದುಬಿಡು. ಒಂದು. ಎರಡನೇದು, ಯಾರು ಏನು ಮಾಡ್ತಾರೆ ಏನು ಹೇಳ್ತಾರೆ is irrelevant. ನಿನ್ನ ಆತ್ಮ, ನಿನ್ನ ಕಾಯ್ದೆ, ನಿನ್ನ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳೋದು ಅಷ್ಟೇ ಇರಬೇಕು, ಮಾನವೀಯತೆ ಇರಬೇಕು. ಈ ಮೂರನ್ನು ಮಾತ್ರ ನೆನ್ಪಿಟ್ಕೊಳ್ಬೇಕು. ಯಾರು ಬೊಗಳ್ಳಿ ತೆಗಳ್ಳಿ ಏನಾರು ಪ್ರೈಸ್ ಮಾಡಲಿ ಇರ್ರೆಲ್ವೆಂಟ್ ಅಂತ ನಿರ್ಣಯ ಮಾಡ್ಕೊಂಡು ಬಂದೆ. ನಾನು ಮೂವತ್ತ್ಮೂರು ವರ್ಷದಲ್ಲಿ ಹಾಗೇ ಬದುಕಿದ್ದೀನಿ, ಇನ್ನೂ ಬದುಕ್ತಾ ಇದ್ದೀನಿ.